ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2023ನೇ ಸಾಲಿನ ಜನವರಿಯಿಂದ ಡಿಸೆಂಬರ್ವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಸೆಂಟ್ರಲ್ ಸ್ಕೀಮ್ಸ್ ಬಗ್ಗೆ, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ. ರಾಷ್ಟ್ರೀಯ ಉದ್ಯಾನಗಳ ಸಂರಕ್ಷಣೆಗಾಗಿ 2023ರಲ್ಲಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿದ ಯೋಜನೆ ಯಾವುದು? ನೋಡಿ, ರಾಷ್ಟ್ರೀಯ ಉದ್ಯಾನಗಳ ಸಂರಕ್ಷಣೆಗಾಗಿ, ಸೊ ನ್ಯಾಷನಲ್ ಏನು ಉದ್ಯಾನಗಳು ಇದಾವಲ್ಲ, ಈ ರಾಷ್ಟ್ರೀಯ ಉದ್ಯಾನಗಳ ಸಂರಕ್ಷಣೆಗಾಗಿ 2023ರಲ್ಲಿ ಕೇಂದ್ರ ಸರ್ಕಾರ ಜಾರಿಗೊಳಿಸಿದ ಯೋಜನೆ ಅಮೃತ ಧರೋಹರ ಯೋಜನೆ. Option A is the right answer. ಪರ್ಯಾವರಣ ಸಂರಕ್ಷಣೆಗಾಗಿ, ಅಂದರೆ ಪರಿಸರ ಸಂರಕ್ಷಣೆಗಾಗಿ ಕೇಂದ್ರ ಸರ್ಕಾರ 2023ರಲ್ಲಿ ಜಾರಿಗೆ ತಂದ ಹೊಸ ಯೋಜನೆ ಯಾವುದು ಅಂತೇಳಿ. ಸರಿಯಾದ ಉತ್ತರ ಆಪ್ಷನ್ ಡಿ, ಗೋಬರ ದಾನ ಯೋಜನೆ. ಸೊ ಗೋಬರ ದಾನ ಯೋಜನೆ ಅನ್ನುವಂಥದ್ದು ಪರ್ಯಾವರಣ ಸಂರಕ್ಷಣೆಗಾಗಿ ಕೇಂದ್ರ ಸರ್ಕಾರ 2023ರಲ್ಲಿ ಜಾರಿಗೆ ತಂದಂತಹ ಒಂದು ಯೋಜನೆಯಾಗಿದೆ. Option D is the right answer. ಕೇಂದ್ರ ಸರ್ಕಾರವು 2023ರಲ್ಲಿ ಚೀನಾ ಸೀಮಾ ರೇಖೆಯ ಬಳಿ ಇರುವ ಗ್ರಾಮಗಳ ಸಮಗ್ರ ವಿಕಾಸಕ್ಕೆ ಈ ಯೋಜನೆಯನ್ನು ಪ್ರಾರಂಭಿಸಿತು. ಸರಿಯಾದ ಉತ್ತರ Vibrant Villages Programme. Vibrant Villages Programme ಇದೆಯಲ್ಲ, ಇದು ಕೇಂದ್ರ ಸರ್ಕಾರ ಚೀನಾ ಸೀಮಾ ರೇಖೆಯ ಬಳಿ, ಅಂದರೆ ಚೀನಾ ಗಡಿ ರೇಖೆಯ ಬಳಿ ಇರುವಂತಹ ಗ್ರಾಮಗಳ ಸಮಗ್ರ ಅಭಿವೃದ್ಧಿಗಾಗಿ, ಸಮಗ್ರ ವಿಕಾಸಕ್ಕಾಗಿ ಜಾರಿಗೊಳಿಸಲಾದ ಯೋಜನೆ ಇದು. Option B is the right answer. 2023ರಲ್ಲಿ ವಿಶ್ವ ಪರ್ಯಾವರಣ ದಿನ ಪ್ರಧಾನಮಂತ್ರಿಗಳು ಭಾರತದ ಸಮುದ್ರ ತೀರದ ಮ್ಯಾಂಗ್ರೋವ್ ವೃಕ್ಷಗಳ ರಕ್ಷಣೆಗಾಗಿ, ಮ್ಯಾಂಗ್ರೋವ್ ಫಾರೆಸ್ಟ್ ಇದೆಯಲ್ಲ, ಸೊ ಮ್ಯಾಂಗ್ರೋವ್ ಫಾರೆಸ್ಟ್ಗಳ ರಕ್ಷಣೆಗಾಗಿ ಯಾವ ಯೋಜನೆಯನ್ನು ಜಾರಿಗೊಳಿಸಿದ್ರು ಅಂತೇಳಿ ಪ್ರಶ್ನೆ. ಸರಿಯಾದ ಉತ್ತರ ಮಿಸ್ಟಿ ಯೋಜನೆ. ಮಿಸ್ಟಿ ಯೋಜನೆ ಅಂದರೆ ಸಾಮಾನ್ಯವಾಗಿ ನಾವು ಏನು ಭಾರತದ ಸಮುದ್ರ ತೀರದ ಸುಂದರ್ಬನ್ ಟ್ರೀಸ್ ಕಾಡಿದೆಯಲ್ಲ, ಮ್ಯಾಂಗ್ರೋವ್ ವೃಕ್ಷಗಳ ಅರಣ್ಯ ಇದೆಯಲ್ಲ, ಇದರ ರಕ್ಷಣೆಗಾಗಿ ಜಾರಿಗೆ ತರಲಾದ ಯೋಜನೆ ಮಿಸ್ಟಿ ಯೋಜನೆ. ಇದನ್ನು ವಿಶ್ವ ಪರ್ಯಾವರಣ ದಿನದಂದು ಈ ಯೋಜನೆಯನ್ನು ಜಾರಿಗೆ ತರಲಾಯಿತು. ಭಾರತದ ವ್ಯವಸಾಯ ವೃದ್ಧಿಗಾಗಿ ಮತ್ತು ಮೆಗಾ ಪಾರ್ಕ್ಗಳ ನಿರ್ಮಾಣಕ್ಕಾಗಿ ಕೇಂದ್ರ ಸರ್ಕಾರ ಯಾವ ಯೋಜನೆಯನ್ನು ಘೋಷಣೆ ಮಾಡಿದೆ? ಸರಿಯಾದ ಉತ್ತರ ಪ್ರೈಮ್ ಮಿನಿಸ್ಟರ್ ಮಿತ್ರಾ ಯೋಜನೆ. Option D is the right answer. Prime Minister Mitra ಯೋಜನೆ ಇದೆಯಲ್ಲ, ಇದು ಭಾರತದ ವ್ಯವಸಾಯದ ಅಭಿವೃದ್ಧಿಗೆ, ವೃದ್ಧಿಗೆ ಮತ್ತು ಮೆಗಾ ಪಾರ್ಕ್ಗಳ ನಿರ್ಮಾಣಕ್ಕಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದಂಥ ಯೋಜನೆ. Option D is the right answer. ಮಹಿಳೆಯರ ಆತ್ಮನಿರ್ಭರಕ್ಕಾಗಿ ಕೇಂದ್ರ ಸರ್ಕಾರ 2023ರಲ್ಲಿ ಯಾವ ಯೋಜನೆಯನ್ನು ಜಾರಿಗೆ ತಂದಿತು? ಮಹಿಳೆಯರ ಆತ್ಮನಿರ್ಭರಕ್ಕಾಗಿ ಮಹಿಳಾ ಸಮ್ಮಾನ್ ಬಚತ್ ಪ್ರಮಾಣ ಪತ್ರ ಯೋಜನೆ. ನೋಡಿ, ಮಹಿಳಾ ಸಮ್ಮಾನ್ ಬಚತ್ ಪ್ರಮಾಣ ಪತ್ರ ಯೋಜನೆ. Option C is the right answer.
ಗ್ರಾಮೀಣ ಯುವಕರ ಪ್ರಶಿಕ್ಷಣಕ್ಕಾಗಿ 2023ರಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದ ಯೋಜನೆ ಯಾವುದು? ಗ್ರಾಮೀಣ ಯುವಕರ ಪ್ರಶಿಕ್ಷಣಕ್ಕಾಗಿ, ವೆರಿ ವೆರಿ ಇಂಪಾರ್ಟೆಂಟ್. ಸರಿಯಾದ ಉತ್ತರ ಕ್ಯಾಪ್ಟಿವ್ ರೋಜ್ಗಾರ್ ಯೋಜನೆ. Option A is the right answer. Captive Rozgar ಯೋಜನೆಯನ್ನ ಕೇಂದ್ರ ಸರ್ಕಾರ ಗ್ರಾಮೀಣ ಯುವಕರ ಪ್ರಶಿಕ್ಷಣಕ್ಕಾಗಿ 2023ರಲ್ಲಿ ಜಾರಿಗೆ ತಂದಿತು. ಸೂಡಾನ್ ದೇಶದಲ್ಲಿನ ಅಶಾಂತಿಯಿಂದ ಭಾರತೀಯರನ್ನ ರಕ್ಷಣೆ ಮಾಡೋದಕ್ಕೆ ಪ್ರಾರಂಭಿಸಲಾದ ಆಪರೇಷನ್ ಯಾವುದು? ಇದನ್ನು ಕೂಡ 2023ರಲ್ಲೇ ಜಾರಿಗೆ ತರಲಾದಂಥದ್ದು ಆಪರೇಷನ್ ಇದು. ಸೂಡಾನ್ ದೇಶದಲ್ಲಿ ಒಂದು ಏನು ಅಶಾಂತಿ ಗಲಭೆ ಉಂಟಾಗುತ್ತೆ, ಇದರಿಂದ ಭಾರತೀಯರನ್ನ ಹೊರತರಬೇಕಾಗಿ ಬಂದಾಗ ನಡೆಸಲಾದಂಥ ಒಂದು ಆಪರೇಷನ್ ಇದು. ಸರಿಯಾದ ಉತ್ತರ Operation Kaveri. Option A is the right answer. ಕೇಂದ್ರ ಸರ್ಕಾರವು 2022-23ನೇ ಸಾಲಿನಲ್ಲಿ 15 ವರ್ಷಕ್ಕಿಂತ ಮೇಲ್ಪಟ್ಟ ಜನರನ್ನ ಸಾಕ್ಷರರನ್ನಾಗಿ ಮಾಡಲು ಪ್ರಾರಂಭಿಸಿದ ಹೊಸ ಯೋಜನೆ ಯಾವುದು? ಸರಿಯಾದ ಉತ್ತರ New India Literacy Programme. Option D is the right answer. ಭಾರತದಲ್ಲಿನ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಲು ಪೃಥ್ವಿ ವಿಜ್ಞಾನ ಸಚಿವಾಲಯ ಇದೆಯಲ್ಲ, ಇದು 2023ರಲ್ಲಿ ಪ್ರಾರಂಭಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ರೀಚ್ ಔಟ್ ಯೋಜನೆ. ರೀಚ್ ಔಟ್ ನೋಡಿ, ಎಲ್ಲ ಹೆಸರಲ್ಲೇ ಇದೆ. ರೀಚ್ ಔಟ್ ಅಂದ್ರೆ ಶಿಕ್ಷಣದ ಗುಣಮಟ್ಟವನ್ನು ರೀಚ್ ಮಾಡೋದಕ್ಕೆ, ಹೆಚ್ಚಳನೆ ಮಾಡೋದಕ್ಕೆ ಪೃಥ್ವಿ ವಿಜ್ಞಾನ ಸಚಿವಾಲಯ ಜಾರಿಗೆ ತಂದ ಯೋಜನೆ. Option D is the right answer. 2023ನೇ ಸಾಲಿನಲ್ಲಿ ಲಘು, ಮಧ್ಯಮ ಮತ್ತು ಈ ಉದ್ಯಮದ ಸಹಾಯಕ್ಕಾಗಿ ಪ್ರಾರಂಭಿಸಲಾದ ಯೋಜನೆ ಯಾವುದು? ಸರಿಯಾದ ಉತ್ತರ ವಿವಾದ್ ಸೆ ವಿಶ್ವಾಸ್ ಯೋಜನೆ. Option B is the right answer. 2023ನೇ ಸಾಲಿನಲ್ಲಿ ಲಘು ಮತ್ತು ಮಧ್ಯಮ ಉದ್ಯಮದ ಸಹಾಯಕ್ಕಾಗಿ ಪ್ರಾರಂಭಿಸಲಾದಂಥ ಯೋಜನೆಯಾಗಿದೆ. 2023ರಲ್ಲಿ ಯಾವ ಯೋಜನೆ ಅಡಿಯಲ್ಲಿ ಕರ್ನಾಟಕದ ಮೈಸೂರು ಮತ್ತು ಹಂಪಿಗಳನ್ನು ವಿಕಸನ ಮಾಡಲು ಆಯ್ಕೆ ಮಾಡಲಾಗಿದೆ? ಸರಿಯಾದ ಉತ್ತರ ಸ್ವದೇಶ ದರ್ಶನ 2.0 ಯೋಜನೆ. Option D is the right answer. Swadesh Darshan 2.0 ಯೋಜನೆ, ಇದನ್ನು 2023ರಲ್ಲಿ ಕರ್ನಾಟಕದ ಮೈಸೂರು ಮತ್ತು ಹಂಪಿಗಳನ್ನು ವಿಕಸನ ಮಾಡೋದಕ್ಕೆ ಆಯ್ಕೆ ಮಾಡಲಾಗಿದೆ. 2023ರಲ್ಲಿ ಟರ್ಕಿ ಮತ್ತು ಸಿರಿಯಾದಲ್ಲಿನ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು, ಭೂಕಂಪ ಪೀಡಿತರಿಗಾಗಿ ಭಾರತ ಸರ್ಕಾರ ಸಹಾಯ ಮಾಡಿದಂಥ ಮಿಷನ್ ಯಾವುದು? ಭಾರತ ಸರ್ಕಾರ ಒಂದು ಟೀಮನ್ನು ಕಳಿಸ್ಕೊಡುತ್ತೆ, ಒಂದು ಮಿಲಿಟರಿ ಟೀಮನ್ನು ಕಳಿಸ್ಕೊಡುತ್ತೆ. ಈ ಮಿಷನ್ ಹೆಸರು ಏನು ಕೇಳಿದ್ರೆ Operation Dost. Option A is the right answer. ಈಶಾನ್ಯ ಕ್ಷೇತ್ರಗಳ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ 2022-23ರಲ್ಲಿ ಯಾವ ಯೋಜನೆಯನ್ನು ಪ್ರಾರಂಭಿಸಿತು? ಸರಿಯಾದ ಉತ್ತರ PM divine ಯೋಜನೆ. ಆಕ್ಚುಲಿ PM divine ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತಲೂ ಕೇಳ್ತಾರೆ. ಈಶಾನ್ಯ ರಾಜ್ಯಗಳ ಅಭಿವೃದ್ಧಿಗೆ ಅಂತೇಳಿ ಗೊತ್ತಿರಲಿ.
ಶಾಲೆಗಳ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದಂಥ ಒಂದು ಯೋಜನೆ ಯಾವುದು? ಸರಿಯಾದ ಉತ್ತರ PM Shri school ಯೋಜನೆ. PM Shri school ಯೋಜನೆ. ಆ್ಯಕ್ಚುಲಿ PM Shri school ಯೋಜನೆ ಅಂದರೆ ರೈಸಿಂಗ್ ಇಂಡಿಯಾ ಯೋಜನೆ ಅಂತಲೂ ಕೂಡ ನಾವಿದನ್ನು ಕರಿತೀವಿ. ಸಶಸ್ತ್ರ ಬಲಗಳಲ್ಲಿ ಯುವಕರನ್ನ ಭರ್ತಿ ಮಾಡಲು ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ಅಗ್ನಿಪಥ್. ಈ ಅಗ್ನಿಪಥ್ ಯೋಜನೆ ಇದೆಯಲ್ಲ, ಅಗ್ನಿಪಥ್ ಯೋಜನೆ ಶುರುವಾಗಿದ್ದು ಯಾವಾಗ ಅಂತ ಕೇಳ್ತಾರೆ, ಜೂನ್ 2023 ಅಂತೇಳಿ ಗೊತ್ತಿರಲಿ. ಸರ್ಕಾರವು 2022ರಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳ ಶುದ್ಧತೆಗಾಗಿ ಪ್ರಾರಂಭಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ನಮಸ್ತೆ ಯೋಜನೆ. ಜಲಾಶಯಗಳ ಸಂರಕ್ಷಣೆಗಾಗಿ 2023ರಲ್ಲಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ಜಲಧನ ಯೋಜನೆ. ಜಲ ಜನ ಯೋಜನೆ. Option B is the right answer. ಜಲಾಶಯಗಳ ಸಂರಕ್ಷಣೆಗಾಗಿ ಜಾರಿಗೆ ತರಲಾದ ಯೋಜನೆ ಇದು. ರೈಲ್ವೆ ಸಚಿವಾಲಯ 2022ರಲ್ಲಿ 1000 ರೈಲು ಸ್ಟೇಷನ್ಗಳ ಆಧುನೀಕರಣಕ್ಕಾಗಿ ಪ್ರಾರಂಭಿಸಲಾದ ಯೋಜನೆ ಯಾವುದು? ಸರಿಯಾದ ಉತ್ತರ ಅಮೃತ ಭಾರತ ಸ್ಟೇಷನ್ ಯೋಜನೆ. Option A is the right answer. ಏನಿದು ಅಮೃತ ಭಾರತ ಸ್ಟೇಷನ್ ಯೋಜನೆ ಅಂದರೆ, ರೈಲ್ವೆ ಸಚಿವಾಲಯ, ಭಾರತೀಯ ರೈಲ್ವೆ ಸಚಿವಾಲಯ ಇದೆಯಲ್ಲ, ಇದು 2022ರಲ್ಲಿ 1000 ರೈಲು ಸ್ಟೇಷನ್ಗಳನ್ನು ಆಧುನೀಕರಣ ಮಾಡಿರುವಂತಹ ಒಂದು ಪ್ರಮುಖವಾದ ಯೋಜನೆಯಾಗಿದೆ ಇದು. ಭಾರತದ ಪ್ರತಿಯೊಬ್ಬ ನಾಗರಿಕರು ಬ್ಯಾಂಕ್ ಖಾತೆಯನ್ನು ತೆರೆಯಲು ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ಪ್ರಧಾನಮಂತ್ರಿ ಜನಧನ ಯೋಜನೆ. ಪ್ರಧಾನಮಂತ್ರಿ ಜನಧನ ಯೋಜನೆ ಸ್ವಲ್ಪ ಹಳೆ ಯೋಜನೆ ಇದು, ಬಟ್ ಇದು ಪ್ರಸ್ತುತ ಕೂಡ ತುಂಬ ಚಾಲ್ತಿಯಲ್ಲಿರುವಂಥ ಯೋಜನೆ. PMJDY ಅಂತ ನಾವು ಕರಿತೀವಿ, ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ. ಭಾರತವನ್ನು ಒಂದು ನಿರ್ಮಾಣ ಹಬ್ಬನ್ನಾಗಿ ಮಾಡಲು ಕೇಂದ್ರ ಸರ್ಕಾರ 2014ರಲ್ಲಿ ಪ್ರಾರಂಭಿಸಿದ ಯೋಜನೆ ಯಾವುದು? ತುಂಬ ಇಂಪಾರ್ಟೆಂಟ್ ಯೋಜನೆ ಆಗಿದೆ, ಹಾಗಾಗಿ ಇದನ್ನ ತಗೊಬಂದಿದ್ದೀವಿ ಇಲ್ಲಿ. ಇದು 14ರಲ್ಲೇ ಯೋಜನೆ ಪ್ರಾರಂಭ ಆಯಿತು. ಯಾವ ಯೋಜನೆ ಕೇಳಿದ್ರೆ ಇದು ಮೇಕ್ ಇನ್ ಇಂಡಿಯಾ ಯೋಜನೆ. ವೆರಿ ವೆರಿ ಇಂಪಾರ್ಟೆಂಟ್ ಇದು. ಇದು ಭಾರತವನ್ನು ಒಂದು ನಿರ್ಮಾಣ ಹಬ್, ಪ್ರೊಡಕ್ಟಿವ್ ಹಬ್ ಆಗಿ ಮಾಡೋಕ್ಕೆ ಪ್ರಾರಂಭಿಸಲಾದ ಯೋಜನೆ ಕೂಡ ಹೌದು ಇದು. ಮೇಕ್ ಇನ್ ಇಂಡಿಯಾ ಯೋಜನೆ ಸೆಪ್ಟೆಂಬರ್ 2014ರಂದು ಇದನ್ನು ಜಾರಿಗೆ ತರಲಾಯಿತು. ಬಯಲು ಶೌಚ ಮುಕ್ತ ಭಾರತವನ್ನಾಗಿ ಮಾಡಲು 2014ರಲ್ಲಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಯೋಜನೆ ಯಾವುದು? ಬಯಲು ಶೌಚ ಮುಕ್ತ ಭಾರತವನ್ನಾಗಿ ಮಾಡೋದಕ್ಕೆ ಸರಿಯಾದ ಉತ್ತರ ಸ್ವಚ್ಛ ಭಾರತ್ ಅಭಿಯಾನ. ಸ್ವಚ್ಛ ಭಾರತ್ ಅಭಿಯಾನ, option A is the right answer. Swachh Bharat ಅಭಿಯಾನವನ್ನು ಅಕ್ಟೋಬರ್ 2, 2014ರಲ್ಲಿಯೇ ಜಾರಿಗೆ ತರಲಾಯಿತು.
ಬಾಲಕಿಯರ ಕಲ್ಯಾಣಕ್ಕಾಗಿ 2015ರಲ್ಲಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಯೋಜನೆ ಯಾವುದು? ಸರಿ ಉತ್ತರ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ. Option D is the right answer. ಇದನ್ನು ಜನವರಿ 2015ರಂದು ಜಾರಿಗೆ ತರಲಾಯಿತು. ಭಾರತದಲ್ಲಿ ಬಾಲಕಿಯರ ಭವಿಷ್ಯದ ಸುರಕ್ಷತೆಗಾಗಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ಸುಕನ್ಯಾ ಸಮೃದ್ಧಿ ಯೋಜನೆ. Option C is the right answer. ಸ್ನೇಹಿತರೆ, ಇದನ್ನ ತುಂಬ ಹೊಸ ಯೋಜನೆಗಳಲ್ಲ ಇವು. ಸುಕನ್ಯಾ ಸಮೃದ್ಧಿ ಯೋಜನೆ ಕೂಡ 2015ರಲ್ಲೇ ಜಾರಿಗೆ ಆಗಿದ್ದು, ಬಟ್ ಇದು ಪ್ರಸ್ತುತ ಕೂಡ ತುಂಬ ಚಾಲ್ತಿಯಲ್ಲಿರುವಂತಹ ಯೋಜನೆ ಆಗಿದೆ. ಇದು ಬಾಲಕಿಯರ ಭವಿಷ್ಯದ ಸುರಕ್ಷತೆಗಾಗಿ ಕೇಂದ್ರ ಸರ್ಕಾರ ಪ್ರಾರಂಭಿಸಿದ ಯೋಜನೆ. ಸಮಾಜದಲ್ಲಿ ಹಿಂದುಳಿದ ವರ್ಗಗಳಿಗೆ ಮನೆಗಳನ್ನು ನೀಡಲು ಕೇಂದ್ರ ಸರ್ಕಾರ 2015ರಲ್ಲಿ ಪ್ರಾರಂಭಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ಪ್ರಧಾನಮಂತ್ರಿ ಆವಾಸ್ ಯೋಜನೆ. Option A is the right answer. ಭಾರತವನ್ನು ಡಿಜಿಟಲ್ ಕ್ಷೇತ್ರಗಳಲ್ಲಿ ಸಶಕ್ತನಾಗಿ ಮಾಡಲು ಕೇಂದ್ರ ಸರ್ಕಾರ ರೂಪಿಸಿದ ಯೋಜನೆ ಯಾವುದು? ಸರಿಯಾದ ಉತ್ತರ ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮ. Option D is the right answer. ಭಾರತದಲ್ಲಿ ಬಡತನ ರೇಖೆಯಿಂದ ಕೆಳಗಿರುವ ಕುಟುಂಬಗಳಿಗೆ LPG gas ಇದನ್ನು ನೀಡಲು ಪ್ರಾರಂಭಿಸಲಾದ ಯೋಜನೆ ಯಾವುದು? ಇದನ್ನು ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಪ್ರಾರಂಭಿಸಿದ ಯೋಜನೆ. ಸರಿ ಉತ್ತರ ಪ್ರೈಮ್ ಮಿನಿಸ್ಟರ್ ಉಜ್ವಲ್ ಯೋಜನೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ. Option B is the right answer. ಸಾಮಾನ್ಯ ಜನರಿಗೆ ವಿಮಾನದಲ್ಲಿ ಪ್ರಯಾಣಿಸಲು ಉಪಯೋಗವಾಗುವಂತೆ ಪ್ರಾರಂಭಿಸಲಾದ ಯೋಜನೆ ಯಾವುದು? ಸರಿಯಾದ ಉತ್ತರ ಉಡಾನ್ ಯೋಜನೆ. ಉಡೇ ದೇಶ್ ಕೆ ಆಮ್ ನಾಗರಿಕ್ ಅನ್ನುವಂಥ ಯೋಜನೆ ಇದು. ಅಕ್ಟೋಬರ್ 2016ರಲ್ಲಿ ಪ್ರಾರಂಭ ಆಯಿತು. 2015ರಲ್ಲಿ ಪ್ರಾರಂಭಿಸಲಾದ ಪ್ರಧಾನಮಂತ್ರಿ ಕೌಶಲ್ ಕೋ ಕಾಮ್ ಕಾರ್ಯಕ್ರಮದ ಹೆಸರನ್ನು ಏನಂತೇಳಿ ಚೇಂಜ್ ಮಾಡಲಾಗಿದೆ? ಪ್ರಸ್ತುತ ಇದರ ಹೆಸರು ಇವಾಗ ಪ್ರೈಮ್ ಮಿನಿಸ್ಟರ್ ವಿಕಾಸ್ ಯೋಜನೆ ಅಂತೇಳಿದೆ. Option A is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಉಚಿತ ಕೋಚಿಂಗ್ ನೀಡಲು ಪ್ರಾರಂಭಿಸಿದ ಯೋಜನೆ ಯಾವುದು? ಆಪ್ಷನ್ಸ್ ಈ ರೀತಿ ಇದೆ: ಪ್ಲೇಸ್, ಫೇಸ್, ಡೇಸ್, ಚೇಸ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.